आवाज ಕೊಡ್ರಿ.
ಅಪ್ಪಾಜಿ, ಅಪ್ಪಾಜಿ, ನಾನು ರಮೇಶ.
ये पढ़ने से क्या होता है?
अल्लाह मारते।
ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮು ಅಲೈಕುಮ್ friends, welcome back to our channel. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಮ. ನೋಡಿರಿ ಫ್ರೆಂಡ್ಸ್, ಅಪ್ಪಾಜಿಗೆ ಹುಷಾರಿದ್ದಿದ್ದಿಲ್ಲ ಅಂತ ನಾನು ಇಷ್ಟು ದಿನ ವೀಡಿಯೋ ಹಾಕ್ತಾಯಿದ್ದೆ, ಹಾಸ್ಪಿಟಲಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಡಿಸ್ಚಾರ್ಜ್ ಆಗಿಂದ, ಅಪ್ಪಾಜಿಗೆ ಡಿಸ್ಚಾರ್ಜ್ ಆಗಿಂದ ನಮ್ಮ ಮಮ್ಮಿ ಊರಲ್ಲಿ ಗಂಗಾವತಿಯಲ್ಲಿ ಬಂದಿದ್ದ ನಂತರ ಒಂದು ವೀಡಿಯೋ ಅಷ್ಟೇ ಹಾಕಿದ್ದೀನಿ ರೀ. ಆಮೇಲೆ ಮತ್ತು ನೆಕ್ಸ್ಟ್ ಏನಾಯಿತು ಏನಿಲ್ಲ ಅನ್ನೋದು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಬಟ್ ಎಡಿಟ್ ಮಾಡಿ ಹಾಕಬೇಕಂದ್ರೆ ಭಾಳ ಬ್ಯುಸಿ ಆಗಿಬಿಟ್ಟಿದ್ದೀನಿ ರೀ. ಎಲ್ಲದನ್ನು ನಾನೇ, ಮನೆ ಕೆಲಸ ಪ್ರತಿಯೊಂದು, ಅಪ್ಪಾಜಿಗೆ ನೋಡ್ಕೊಳೋದು ಎಲ್ಲ ನಾನೇ ಮಾಡ್ಕೊತಾ ಇದ್ದೀನಲ್ಲ ಫ್ರೆಂಡ್ಸ್. ಅದರಿಂದಾಗಿ ನನಗೆ ಏನು ವೀಡಿಯೋಸ್ ಹಾಕೋಕ್ಕೆ ಆಗ್ತಾಯಿಲ್ಲ. ಪ್ಲೀಸ್ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಕಂಟಿನ್ಯೂ ಕಂಪ್ಲೀಟಾಗಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನೋಡಿ, ಇವಾಗ ಅಪ್ಪಂದು ಹೆಲ್ತ್ ಹೇಗಿದೆ ಅನ್ನೋದು ತೋರಿಸ್ತೀನಿ. ಅಪ್ಪಾಜಿಗೆ ಮಾತಾಡ್ಸೋಕ್ಕಂತ ಹೇಳಿಬಿಟ್ಟು ಒಬ್ಬರು ಬಂದಿದ್ದರು ಫ್ರೆಂಡ್ಸ್. ಯಾರಂದರೆ ಅಪ್ಪಾಜಿ ದ್ರಾಕ್ಷಿ ಹಣ್ಣಿನ ವ್ಯಾಪಾರ ಮಾಡ್ತಾರಲ್ಲ, ಹೋಲ್ಸೇಲ್ ವ್ಯಾಪಾರ, ಇವರು ದ್ರಾಕ್ಷಿ ಹಣ್ಣಿಂದು ತೋಟದವ್ರು ನೋಡ್ರಿ, ಮಾತಾಡೋಕೆ ಬಂದಿದ್ದವರು.
ರೊಕ್ಕ ಮುಖ್ಯ ಅಲ್ಲ ನಮ್ಗೆ, ಮನುಷ್ಯತ್ವ ಮುಖ್ಯ. ನಿಂದು ಅಲ್ಲ ಏನಂತ ಸತ್ರ ನೀನು ಬಸ್ದಾಗ ಬಂದು ಮೈಗಳಾಗಿ ಏನು ಇದು ಮಾಡ್ದ ಅಂದ್ಬಿಟ್ನ. ಏ ಅಪ್ಪಾಜಿ, ಹಂಗೆ ಅನ್ಬೇಡ ಅಪ್ಪಾಜಿ, ಎಂಥ ಮಾತು ನೀನು ಅಂತಂದು. ನಾನು ಕೊಟ್ಟಿರ್ಬೋದು, ನಾನು ಒಟ್ಟು ದ್ರಾಕ್ಷಿ ನೀನು ತಗೊಂಡೋಗಿರ್ಬೋದು, ನೀ ತಗೊಂಡೋಗಿರ್ತಿ, ನೀನು ಕೊಟ್ಟಿಲ್ಲಲ್ಲ, ಹಂಗೈತೆ ಅನ್ಬೇಡಪ್ಪ ಅಂತಂದು. ಆದ್ರೆ ಕೊಡ್ತನ ಕೊಡ್ತನ ನಾನು ಇಲ್ಲ, ನೀನು ಆರಾಮಾಗು ಫಸ್ಟ್, ನೀನು ತೋರ್ಸಿಂದ ಆರಾಮಾಗಂತ ಹಂಗೆ ಹೋಗಿನಪ್ಪ ನಾನು.
ಒಬ್ರಿಗೆ ಏನ್ ಅಂದಿಲ್ಲಪ್ಪ.
ನಾನು ಇವತ್ತಿನವರೆಗೆ ಆದ್ರೂ ನಿಜವಾಗ್ಲೂ ಹೇಳ್ದ್ನಕ್ಕ, ನಾನು ಇವತ್ತಿನವರೆಗೆ ಆದ್ರೆ ಆತ ಬೇಕಾದ್ರೆ ಈಗ ಮಾತಾಡ್ತಾನೆ ಮಾತಾಡ್ತಾನೆ. ರಮೇಶ್ ಬಂದ ನೋಡಿ, ಅಡ್ಬಿ ರಮೇಶ್ ಅಂದ್ರೆ ಆತ. ಅಪ್ಪಾಜಿ ಅಂದ್ರೆ ಅಪ್ಪಾಜಿ ಬಿಡಪ್ಪ. ಮಾತಾಡ್ಸಿ, ಒಂದು ಎರಡು ಮಾತು ಮಾತಾಡ್ಸಿ ಇವಳ.
ಆರಾಮ್ ಹೋನತ್ ಮ್ಯಾಮ್. ಬಾ ಬಾ.
ನೋಡ್ತಿಲ್ಲ ನೋಡ, ನಿನ್ನೇನು ರೊಕ್ಕ ಕೇಳಕ್ ಬಂದಿಲ್ಲ ನಾನು.
ಹೌದಲ್ಲ.
ಆವಾಜ್ ಕೊಡ್ರಿ.
ಅಪ್ಪಾಜಿ, ಅಪ್ಪಾಜಿ, ನಾನು ರಮೇಶ, ನಾನು ರಮೇಶ, ಅಡವಿ ರಮೇಶ. ಆರಾಮದಿಲ್ಲ? ಹಾ, ಆರಾಮದಿಲ್ಲ? ನಾನು ನಿನ್ಗೇನು ರೊಕ್ಕ ಬಂದಿಲ್ಲ, ನೀನ್ ಆರಾಮಾಗ. ನಾನು ದ್ರಾಕ್ಷಿ ಕಟ್ ಮಾಡ್ಬೇಕಲ್ಲ, ದ್ರಾಕ್ಷಿ ಕಟ್ ಮಾಡ್ತೀಯ ಹಂಗ?
ಮಾಡ್ತಾನವ.
ರೊಕ್ಕ ಕೇಳಕ್ ಬಂದಿಲ್ಲ ನಾನು. ಹೋಗಿ ಬರ್ತೀನಿ.
ಇಲ್ಲಿ ನೋಡ್ರಿ, ಅಪ್ಪಾಜಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗಿದ್ರು ಫ್ರೆಂಡ್ಸ್. ಅಂದರೆ ಅಪ್ಪಾಜಿಗೆ ಮಾತಾಡ್ಸೋಕ್ಕೋಸ್ಕರ ನಮ್ಮ ಅತ್ತೆ ಮಕ್ಕಳು ಬಂದಿದ್ದರು ರೀ. ಇಬ್ಬರು ಅತ್ತೆಯವರಿದ್ದಾರೆ. ಇವಾಗಿಲ್ಲ ಸದ್ಯಕ್ಕೆ, ಅವ್ರು ಆಫ್ ಆಗಿದ್ದಾರೆ ಫ್ರೆಂಡ್ಸ್. ಅತ್ತೆ ಮಕ್ಕಳು ಒಬ್ಬರು ಹೊಸಪೇಟೆಯಿಂದ ಬಂದಿದ್ದಾರೆ, ಒಬ್ಬರು ಗಂಗಾವತಿಯಿಂದ ಬಂದಿದ್ದಾರೆ ಅಪ್ಪಾಜಿಗೆ ಮಾತಾಡ್ಸೋಕ್ಕಂತ. ಹಾಗೆ ಸ್ನಾನ ಮಾಡ್ಕೊಂಡು ನಾವು ಅಂದರೆ ಸ್ನಾನ ಅಂದರೆ ನಮ್ಮ ಹಸ್ಬೆಂಡೇ ಮಾಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ಹೊರಗಡೆ ಕರ್ಕೊಂಡು ಬರುವಾಗ ಹಿಂಗೆ ಈ ಥರ ಹಿಡ್ಕೊಂಡು ಬರಬೇಕಾಗುತ್ತೆ, ಒಬ್ಬರಿಂದ ಆಗಲ್ಲ ಫ್ರೆಂಡ್ಸ್, ಆ ಥರ ಪರಿಸ್ಥಿತಿ ಇದೆ. ಅದಕ್ಕೆ ಈ ಥರ ಚೇರಲ್ಲಿ ಕುಂದಿರ್ಸಿಬಿಟ್ಟು ಈ ಥರ ಮೂರು ಜನ ಎತ್ತಿ ಒಳಗೆ ತೊಗೊಂಡು ಬರಬೇಕಾಗುತ್ತೆ. ತುಂಬಾ ಗಂಭೀರವಾಗಿದೆ ಫ್ರೆಂಡ್ಸ್ ಪರಿಸ್ಥಿತಿ, ಯಾರಿಗೇನು ಹೇಳಬೇಕಂತಲೇ ಗೊತ್ತಾಗ್ತಾಯಿಲ್ಲ, ಆ ಥರ ಇದೆ. ಆದರೂ ಕೂಡ ನನಗೆ ನಮ್ಮ ಹಸ್ಬೆಂಡ್ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸು.
सिर पोछना।
सिर्फ पानी तकलीफ होती है।
तेरे को नहीं दागा मतलब हमको तो।
फिर भी सिर्फ बच्चा बोले जैसे।
वो माइंड में रहता ना वो। उनको लिक्विड फ्लूइड दे रहे क्या?
मैं मुँह से दे रहा हूँ, पाइप निकाल दिया ना नाक का।
नहीं, मतलब गंजी खाली।
नहीं, आज थोड़ा डोसा भी सांभर मिला पतला करके।
हाँ।
देखो बाहर बैठते की बैठते देखो बाहर।
नहीं, नको लो जरा खिलाओ सुलाओ।
सोते हैं।
जाके ऐसे थकन हो रही है उनको।
सोता क्या वो?
घंटे ऊपर
जरा हटा थोड़ा हाथ ऐसा ले लो, ऐसा ले लेंगे, ऐसा लेंगे, ऐसा ले, ऐसा ले ले तो वो ये कर लेंगे। ऐसा ले लो, खाई जाओ आते नहीं उठो। हाँ, फिर वो उधर आ जाओ। नहीं, मैं क्या बोल रहा हूँ, ऐसा उठा लीजिए।
उठा
करंट गया क्या? करंट गया।
तुम्हें उस तरफ चले जाओ। हाँ?
नहीं, दो तरफ, दो तरफ बस सर। ऐसा बोले तो अमीन भाई, तुम ये हाथ पकड़ो, कंधे पे डालो, पीछे आप उधर से उठा ले, वहाँ रखो, हाथ रखो, वैसे बिठा को सर्कल छोड़ो।
हाँ, राइट, वैसा करेंगे, करेक्ट हो।
ये बस।
सिर्फ ऐसे नहीं।
हाँ, सेफ्टी में हटा दो।
हाँ, हटा दो।
कमर में बोला।
उठो।
तुम इधर, तुम इधर, ये बाजू।
हाँ,
बस।
पीछे पकड़ो।
अली बात, एक अलग। Slow, slow, slow. एक आदमी है, कमिश्नर है।
एक आदमी काम
कल बिठाए उनको, पकड़ ले तो उनके हाथ धरा, मेरे हाथ धरा। अब मेरी दवा चालू है, देखो, दवा मैं लगा दिया। आटा बहुत थंडा रहा है मेरे भी।
अब ये तो क्या मामूली बात है क्या है?
पूरा आंख ढीला कर छोड़ेंगे।
हाँ, नहीं, अभी स्ट्रेंथ नहीं है उनका। जब ताकत आ गई तो जर्रा अपने आप संभालते।
अपने आप को संभाल
ನೋಡ್ರಿ, ಇವಾಗ ನಾವು ಸಿಂಧನೂರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಅಪ್ಪಾಜಿಗೂ ಕರ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಯಾಕಂದರೆ ಇಂಥ ಸಂದರ್ಭದಲ್ಲಿ ಅಂತೂ ಅಪ್ಪಾಜಿ ಬಿಟ್ಟು ಹೋಗೋ ಥರ ಇಲ್ಲ. ಅಂದರೆ ಅಪ್ಪಾಜಿ ಮನೆಯಲ್ಲಿ ಒಬ್ಬರೇ ಇರ್ತಾ ಇದ್ರಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತೇ ಇದೆ ಎಲ್ಲರಿಗೂ. ಮತ್ತು ಅದರಿಂದಾಗಿ ನೋಡಿರಿ, ಇವಾಗ ಅಪ್ಪಾಜಿಗೆ ಅರ್ಧ ಬಾಡಿ ವರ್ಕೌಟ್ ಆಗಲ್ಲ, ಪ್ಯಾರಲೈಸ್ ಆಗಿದೆ ಅಲ್ಲ, ಅದರಿಂದಾಗಿ ತುಂಬಾ ಪ್ರಾಬ್ಲಮ್ ಇದೆ ಅವರಿಗೆ. ಇನ್ನು ಟ್ರೀಟ್ಮೆಂಟ್ ಮಾಡಿಸ್ಬೇಕು ಫ್ರೆಂಡ್ಸ್. ಇಷ್ಟು ದಿನ ನಾವು ಗದಗಲ್ಲಿನೂ ನಾನು ಮತ್ತು ನಮ್ಮ ಹಸ್ಬೆಂಡ್ ಇದ್ವಿ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸಿದ್ವಿ. ಮತ್ತು ಈಗ ಇವಾಗ ಇನ್ನೂ ಮುಂದೆ ಟ್ರೀಟ್ಮೆಂಟ್ ಮಾಡಿಸೋದಿದೆ, ಇನ್ನೂ ಪೂರ್ತಿ ಆರಾಮಾಗಿಲ್ಲ ಅವರು. ಮತ್ತು ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಹಸ್ಬೆಂಡು ಕೂಡ ಸ್ಕೂಟಿಯಿಂದ ಬರ್ತಾ ಇದ್ದಾರೆ. ಹಿಂದೆಗಡೆ ನಮ್ಮ ಅಕ್ಕ ಇದ್ದಾಳೆ. ನಮ್ಮ ಅಪ್ಪಾಜಿಗೆ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರಲ್ಲ ಫ್ರೆಂಡ್ಸ್. ಇವಾಗ ಅವರಿಗೆ ಅಲ್ಲಿ ಅರ್ಧ ದಾರಿಯಲ್ಲಿ ಅವ್ರ ಮನೆ ಬರುತ್ತಾ, ಅಲ್ಲಿ ಅವ್ರು ಬಿಟ್ಟು ಬರ್ತಾರೆ ಅವರು. ಮತ್ತು ನೋಡಿರಿ, ಇದು ಗಾಡಿ ಐತಲ್ಲ ನಮ್ಮ ದೊಡ್ಡ ಭಾವ ಅವ್ರದ್ದು. ಮತ್ತು ಇಲ್ಲಿ ನೋಡಿರಿ, ನಾವು ಅಪ್ಪಾಜಿ ಇಲ್ಲಿ ನಾವು ಅಪ್ಪಾಜಿಗೆ ಇಲ್ಲಿ ಕೆಳಗಡೆ ಯಾಕೆ ಮಲಸಿದೆ ಅಂದರೆ, ಇದು ಮಂಚದ ಮೇಲೆ ಮಲಸಿದ್ರೆ ಗಾಳಿ ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಮತ್ತು ಆರಾಮಿಲ್ಲಲ್ಲ, ಜಾಸ್ತಿ ಗಾಳಿ ಬಡಿಬಾರ್ದು, ಅದಕ್ಕೋಸ್ಕರ ಇಲ್ಲಿ ಸೈಡಿಗೆ ಮಂಚದ ಮೇಲೆ ಅದು ಗಾದಿ ಇರುತ್ತಲ್ರಿ, ಅದು ಕೆಳಗಡೆ ಹಾಕಿ ಅವ್ರಿಗೆ ಸೇಫ್ಟಿಯಾಗಿ ಮಲಸಿದ್ದೀವಿ. ಮತ್ತು ಇಲ್ಲಿ ಲಾಸ್ಟಿಗೆ ನಾನು ಕುತ್ಕೊಂಡಿದ್ದೀನಿ ರೀ. ಹುಡುಗರು ನೋಡಿದರೆ ಮಂಚದ ಮೇಲೆ ಕುತ್ಕೊಂಡಿದ್ದಾರೆ, ಬಟ್ ಮಲ್ಕೊತ ಇಲ್ಲ, ಏನಿಲ್ಲ. ಅವ್ರ ತಾತಂದೇ ಟೆನ್ಷನ್ ತೊಗೊಂಡ್ಬಿಟ್ಟಾರೆ ಹುಡುಗರು ಕೂಡ. ಮಮ್ಮಿ ಮಲ್ಕೋರಿ ಅಂತಂದರೆ ಮಲ್ಕೊಂಡಂಗೆ ಮಾಡ್ತಾರೆ, ಮತ್ತೆ ಎದ್ದು ಕುಂತು ಬಿಡ್ತಾರೆ ಫ್ರೆಂಡ್ಸ್. ಮಮ್ಮಿ ತಾತ ಹಿಂಗೆ ಮಲಸಿ ತೊಗೊಂಡು ಹೋದರೆ ಅವರು ಟೆನ್ಷನ್ ತೊಗೊತಾರಂತೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೋ ಏನು ಅಂತ ಈ ಥರ ಯೋಚನೆ ಮಾಡ್ತಾರೆ ಮಮ್ಮಿ, ಅದಕ್ಕೆ ನಾವು ಮಾತಾಡ್ಕೊಂತ ಇರಬೇಕು ಅವರಿಗೆ ಅಂತ ಹೇಳ್ಬಿಟ್ಟು. ನೋಡಿರಿ, ಫೈಜಾನು ನಮ್ಮ ಅಪ್ಪಂದು ಕೈ ಹಿಡ್ಕೊಂಡು ಹೆಂಗೆ ಮಾತಾಡ್ಕೊಂತ ಕುತ್ಕೊಂಡಾನ. ರಿಮ್ಶಾನು ನೋಡಿರಿ, ಮಲ್ಕೊತಾನೇ ಇಲ್ಲ, ಬರೀ ಅವ್ರ ತಾತಗೆ ನೋಡ್ಕೊಂತ ಕುಂದಿರ್ತಾಳೆ, ಮತ್ತು ಎದ್ದೇಳ್ತಾಳೆ, ಆ ಕಡೆ ಈ ಕಡೆ ನೋಡ್ತಾಳೆ. ಗಾಳಿ ನೋಡಿದ್ರೆ ಫುಲ್ ಇದೆ ಫ್ರೆಂಡ್ಸು, ಚಳಿ ಫುಲ್ ಇದೆ. ಆದರೂ ಕೂಡ ನೋಡಿರಿ ನಮ್ಮ ರಿಮ್ಶಾ, ಫೈಜಾನ್ ಮತ್ತು ನಮ್ಮ ಅಫ್ನಾನ್ ಇನ್ನೊಬ್ಬ ಹುಡುಗ ಅಲ್ಲಿ ಮುಂದೆ ಗಾಡಿಯಲ್ಲಿ ಕುತ್ಕೊಂಡಿದ್ದಾನೆ ಫ್ರೆಂಡ್ಸ್.
ಮತ್ತು ನೋಡಿರಿ, ಇವಾಗ ಅಪ್ಪಾಜಿಗೆ ಇಂಥ ಪರಿಸ್ಥಿತಿ ಯಾವ ಟೈಮ್ ಹೆಂಗೆ ಚೇಂಜ್ ಆಗುತ್ತೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ ನೋಡಿ ಫ್ರೆಂಡ್ಸು. ಇಂಥ ಪರಿಸ್ಥಿತಿಯಲ್ಲಿ ಅಪ್ಪಾಜಿಗೆ ನಾವು ಕರ್ಕೊಂಡು ಹೋಗ್ತಾ ಇದೀವಿ ಅಂದರೆ ನನಗೆ ಒಂಥರ ದುಃಖ ಆಗ್ತಾಯಿತ್ತು ಫ್ರೆಂಡ್ಸು. ಯಾವಾಗಲೂ ಬಂದರೆ ನಾವು ಅಪ್ಪಾಜಿ ಸ್ಕೂಟಿಯಿಂದ ಬರ್ತಾಯಿದ್ರು ಎಷ್ಟು ಚೆನ್ನಾಗಿ ಅಂಥದ್ದು ಹೋಗಿ ಇವಾಗ ಅಚಾನಕ್ಕಾಗಿ ಎಲ್ಲ ಪರಿಸ್ಥಿತಿನೇ ಚೇಂಜ್ ಆಗಿಬಿಡ್ತು. ಈ ಥರ ಪರಿಸ್ಥಿತಿ ಬರುತ್ತಂತ ಹೇಳಿ ಯಾವತ್ತೂ ಯೋಚನೆ ಮಾಡಿದ್ದಿಲ್ಲ. ದೇವರು ಯಾರಿಗೂ ಈ ರೀತಿ ಮಾಡಬಾರ್ದು. ತುಂಬ ಅನ್ಯಾಯ ಅನಿಸುತ್ತೆ ಫ್ರೆಂಡ್ಸ್. ಈ ವಯಸ್ಸಲ್ಲಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡಿದ್ದು, ತಾನು ದುಡ್ಕಂತ ಚೆನ್ನಾಗಿದ್ದರು. ಅಂಥದ್ರಲ್ಲಿ ದೇವ್ರು ಇಂಥ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟ ಅನ್ನಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ನೋಡ್ರಿ ಹಿಂಗೆ ಮಲ್ಕೊಂಡ್ಬಿಟ್ಟಿದಾರ. ಮಾತಾಡೋಕ್ಕೂ ಬರ್ತಾ ಇಲ್ಲ ಅವ್ರಿಗೇನಿಲ್ಲ. ಮಾತಾಡಬೇಕಂದ್ರೇನು ಒಂದು ಮಾತು ಮಾತಾಡ್ತಾರೆ, ಇಲ್ಲಾಂದರೆ ಇಲ್ಲ, ಅದೂ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಮಲ್ಕೊಂಡ್ಬಿಡ್ತಾರೆ. ಅರ್ಧ ಬಾಡಿ ಕೆಲಸನೇ ಮಾಡ್ತಾ ಇಲ್ಲ. ಪ್ಯಾರಲೈಸ್ ಆಗಿದ್ದರಿಂದ ಒಂದು ಕೈ ಒಂದು ಕಾಲು ವರ್ಕೌಟೇ ಆಗ್ತಾಯಿಲ್ಲ ಅವ್ರಿಗೆ. ತುಂಬಾ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಟ್ರೀಟ್ಮೆಂಟಲ್ಲಿ ನಮ್ಮ ಊರಿಗೆ ಹೋಗಿಂದ ಮಾಡಿಸ್ತೀನಿ ನಾನು. ಆದರೆ ಕೂಡ ನಮ್ಮ ಹಸ್ಬೆಂಡ್ ತುಂಬಾ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿರಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಅಲ್ಲಿ ಬರ್ತಾ ಇದ್ದಾರಲ್ಲ, ಅವ್ರಿಗೆ ಗಾಡಿಗಳು ಫೋಕಸ್ ಅಂತೂ ಬರ್ತಾ ಇದೆಲ್ಲ, ಗಾಡಿ ಓಡ್ಸೋಕೆ ತುಂಬ ಕಷ್ಟ ಆಗ್ತಾಯಿತ್ತು ಅವ್ರಿಗೂ. ರಾತ್ರಿಯ 10 ಗಂಟೆ ಆಗ್ತಾಯಿದೆ ನೋಡಿರಿ ನಾವು ಹೋಗ್ತಾ ಇರೋದು. ಇಲ್ಲಿ ನೋಡಿದ್ರೆ ನಮ್ಮ ಮಕ್ಕಳು ನೋಡಿರಿ, ತಾತಗೋಸ್ಕರ ಏನಾದರೂ ಓದ್ಕೊಂತ ಇರ್ಬೇಕು ಮಮ್ಮಿ, ತಾತ ಜಲ್ದಿ ಆರಾಮಾಗ್ತಾರಾ ಅಂತೇಳ್ಬಿಟ್ಟು ಏನೇನೋ ಓದ್ಕೊಂತ ಕೂತ್ಕೊಂಡಿದ್ದಾಳೆ ಫ್ರೆಂಡ್ಸು. ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ನಾವು ಯಾವಾಗಾದ್ರೂ ಸ್ವಲ್ಪ ಕಷ್ಟ ಏನಾದರೂ ಇರ್ತೈತಲ್ಲ ಫ್ರೆಂಡ್ಸು, ಇದು ಈ ಥರ ಎಲ್ಲ ಓದಬೇಕಂತ ಕಲಿಸಿದ್ದೆ ನಮ್ಮ ರಿಮ್ಶಾಗೆ. ಅದು ಇವಾಗ ನೆನ್ಪು ಮಾಡ್ಕೊಂಡು, ಮಮ್ಮಿ ನಾನು ಇದು ಈ ಥರ ಓದ್ತೀನಿ, ತಾತಗೆ ಆರಾಮಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿರಿ ಯಾವ ರೀತಿ ಓದ್ತಾಳೆ ನಮ್ಮ ರಿಮ್ಶಾ ಅಂತ ನೀವೇ ಆಕಿನ ಬಾಯಿಂದ ಕೇಳಿ.
या रसूल या गफ्फार या रहीमू या करीमू या रसूल या गफ्फार या रहीमू या करीमू या रसूल या गफ्फार या रहीमू।
पढ़ने से क्या होता है?
अल्लाह हमारे पे रहम फरमाते।
हाँ, वेरी गुड। क्या पढ़ना?
या रहीमू या करीमू या रसूल या गफ्फार या रहीमू या गफ्फार या रहीमू या रसूल या गफ्फार या रहीमू या करीम या रसूल या गफ्फार या रहीमू या करीमू या रसूल या गफ्फार या रहीमू या करीम।
ನೋಡ್ರಿ, ನಮ್ಮ ಸಿಂಧನೂರು ಬಂತು. ಇವಾಗ ನಾವು ಕನಕದಾಸ ಸರ್ಕಲ್ ಹತ್ರ ಇದ್ವಿ ನೋಡ್ರಿ. ನಾವು ಬರೋಷ್ಟಿಗೆ ಎಷ್ಟು ರಾತ್ರಿಯ 11:30 ಆಯಿತು ನೋಡ್ರಿ. ಅದಕ್ಕೆ ಈ ಥರ ಇದೆ ರೋಡ್.
ಮತ್ತು ನೋಡಿರಿ, ಇವಾಗ ಮನೆಯಲ್ಲಿ ಇದ್ದೀವಿ. ಫಸ್ಟು ಮಂಚ ತೊಗೊಂಡು ಬಂದು ಇಟ್ಟಿದ್ವಿ ನೋಡಿರಿ ಫ್ರೆಂಡ್ಸ್. ಇದು ಹಾಸ್ಪಿಟಲಲ್ಲಿ ಇರುತ್ತಲ್ಲ ಫ್ರೆಂಡ್ಸ್, ಬೆಡ್, ಫೋಲ್ಡಿಂಗ್ ಬೆಡ್ ಇರ್ತೈತಲ್ಲ ಅದು ನೋಡಿರಿ ಇದು. ಅಪ್ಪಾಜಿಗೆ ಎಬ್ಬಿಸ್ಬೇಕು ಕುಂದ್ರಿಸ್ಬೇಕಂದ್ರೆ ಸ್ವಲ್ಪ ರಿಸ್ಕ್ ಆಗುತ್ತಲ್ರಿ, ಅದಕ್ಕೋಸ್ಕರ. ಮತ್ತು ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋದಾಗ ಈ ಥರ ಫೋಲ್ಡಿಂಗ್ ಇದ್ದರೆ, ಫೋಲ್ಡಿಂಗ್ ಮಷಿನ್ ಇದ್ದರೆ, ಫೋಲ್ಡಿಂಗ್ ಪಲಂಗ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ತೊಗೊಂಡು ಬಂದಿರೋದು. ಇವಾಗ ಅಪ್ಪಾಜಿಗೆ ಮಲಗಿಸಿದ್ದೀವಿ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿರಿ, ನಾವು ಫ್ಯಾನ್ ಕೆಟ್ಟೋಗ್ಬಿಟ್ಟೈತೆ ಈ ರೂಮಿಂದು. ನಾವು ಇಷ್ಟು ದಿನ ಮನೇಲಿ ಇದ್ದಿದ್ದಿಲ್ಲಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮನೆ ತುಂಬ ಬರೀ ಧೂಳ ಧೂಳ ಆಗ್ಬಿಟ್ಟೈತೆ ರೀ, ಎಲ್ಲ ಜೀಡಿ ಆ ಥರ ಆಗ್ಬಿಟ್ಟಿತ್ತು. ಇದು ನೋಡಿರಿ, ಇದು ಫ್ಯಾನ್ ಐತಲ್ಲ, ಇದು ತೆಗೆದು ಮತ್ತು ಬೇರೆದು ಹಾಕ್ತೀವಿ. ಇದು ಫ್ಯಾನು ಕೆಟ್ಟೋಗ್ಬಿಟ್ಟೈತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಆವಾಗ ಶೆಕೆ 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 ಆಗ್ತಾಯಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಬೇರೆ ಫ್ಯಾನ್ ಹಾಕೋಣ ಅಂತೇಳ್ಬಿಟ್ಟು ಅರ್ಜೆಂಟಿಗೋಸ್ಕರ ಇನ್ನೊಂದು ರೂಮಿಂದು ಫ್ಯಾನ್ ಇದೆ ರೀ. ಇಲ್ಲಿ ನೋಡಿರಿ, ನಮ್ಮ ಮನೆಗೆ ಚೇರ್ ಇಲ್ಲ ಅಂತ ಹೇಳ್ಬಿಟ್ಟು ಇದು ಈ ಥರ ಸಿಲಿಂಡ್ರ್, ಖಾಲಿ ಸಿಲಿಂಡ್ರ್ ಈ ಥರ ಇಟ್ಬಿಟ್ಟು ಹತ್ತಿದ್ದಾರೆ. ಯಾವಾಗಲೂ ಹೀಗೆ ಮಾಡ್ತಾರೆ ನೋಡಿರಿ ಇವರು, ಹತ್ತಬೇಕಂದ್ರೆ ಸಿಲಿಂಡ್ರ್ ಇಟ್ಕೊಂಡೇ ಹತ್ತಾರೆ. ಮತ್ತು ಇದು ಬೇರೆ ರೂಮಿಂದು ಇದು ಫ್ಯಾನ್ ಫ್ರೆಂಡ್ಸ್. ಇದು ತೆಗ್ದಿರೋ, ಇದು ಕೆಟ್ಟೋಗಿರೋ ಫ್ಯಾನ್ ನೋಡಿರಿ. ಅಂದರೆ ಈ ರೂಮಲ್ಲಿ ಇತ್ತು, ಇಲ್ಲಿ ನೋಡಿರಿ ತೆಗ್ದಿರೋದು ನಾವು ಫ್ಯಾನ್. ಮತ್ತು ಇಲ್ಲೇ ಇದೇ ರೂಮಲ್ಲಿ ನಮ್ಮ ಮಕ್ಕಳು ನೋಡಿರಿ ಕುತ್ಕೊಂಡು ಇದು ಫೋನ್ ನೋಡ್ತಾ ಇದ್ದಾರೆ ನೋಡಿರಿ. ಮೂರು ಜನ ನಿದ್ದೆ ಇದೆ ನಮ್ಮ ಫೈಜಾನ್ಗೆ, ಆದರೂ ಕೂಡ ನೋಡಿರಿ ಮೊಬೈಲ್ ನೋಡ್ತಾ ಇದ್ದಾರೆ. ಮತ್ತು ಅವ್ರ ಗಾಳಿ ಇರಬೇಕು ಫ್ರೆಂಡ್ಸ್, ಗಾಳಿ ಇಲ್ಲಾಂದರೆ ನಿದ್ದೆನೇ ಮಾಡೋಂಗಿಲ್ಲ ಮಕ್ಕಳು. ಮತ್ತು ನೋಡಿರಿ ಫ್ರೆಂಡ್ಸ್, ಇದೇ ಫ್ಯಾನ್ ಇವಾಗ ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ಹಸ್ಬೆಂಡು ಇದು ಏನಂತಾರೆ ಎಲೆಕ್ಟ್ರಿಕ್ ಕೆಲಸ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ಮೆಕ್ಯಾನಿಕ್ ಅವರು, ಅಂದರೆ ಕಾರ್ ಮೆಕ್ಯಾನಿಕ್, ಅಂದರೆ ಎಲೆಕ್ಟ್ರಿಕ್ ಕೆಲಸನೂ ಮಾಡ್ಕೊತಾರೆ. ಮನೆಗಿಂದ ಏನಾದರೂ ಕರೆಂಟಿಂದ ಏನಾದರೂ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಏನಾದ್ರು ಇದ್ದರೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾರೆ. ಅದರಿಂದಾಗಿ ಇನ್ನೊಬ್ರಿಗೆ ಕರೆಯೋದಿನ ಅವಶ್ಯಕತೆ ಇರಲ್ಲ ನೋಡಿರಿ. ನಮ್ಮ ಮನೆಗಂತೂ ಈ ಥರ ಫ್ಯಾನ್ ಹಚ್ಚೋದಿರಲಿ, ಲೈಟಿಂದು ಏನೇ ಆಗಲಿ, ಈ ಥರ ಫ್ರೆಂಡ್ಸ್. ಮತ್ತು ನೋಡಿರಿ, ಇವಾಗ ಬೆಳಗ್ಗೆ ಟೈಮಲ್ಲಿ ನಾವು ಅಪ್ಪಾಜಿಗೆ ಗದಗಲ್ಲಿ ಇದು ಔಷಧಿ ಕೊಟ್ಟಿದ್ದರು ಫ್ರೆಂಡ್ಸ್. ಔಷಧಿ ಅಂದರೆ ಇದು ಆಯಿಲ್ ಫ್ರೆಂಡ್ಸ್, ಮಸಾಜ್ ಆಯಿಲ್. ಇದರಿಂದ ಮಸಾಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಸಾಜ್ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸು, ಇವತ್ತಿನ ವಿಡಿಯೋ ಇಲ್ಲಿವರೆಗೆ ನಾನು ಎಂಡ್ ಮಾಡ್ತೀನಿ, ಯಾಕಂದರೆ ತುಂಬ ಲಾಂಗ್ ಆಗ್ತಾಯಿದೆ. ಮತ್ತು ಇನ್ನೂ ತುಂಬಾ ವೀಡಿಯೋಸ್ಗಳು ಇದಾವೆ ಫ್ರೆಂಡ್ಸು. ಅಪ್ಪ ಯಾವ ರೀತಿ ರಿಕವರ್ ಆಗ್ತಾ ಇದ್ದಾರೆ ನಿಲ್ಲ ಅನ್ನೋದು ಪ್ರತಿಯೊಂದು ವಿಡಿಯೋ ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕಾಗಿದ್ದಿಲ್ಲ. ಇವಾಗ ಹಾಕ್ತೀನಿ ಫ್ರೆಂಡ್ಸ್. ಇನ್ಮೇಲೆ ಕಂಟಿನ್ಯೂ ಆಗಿ ನಮ್ಮ ವಿಡಿಯೋ ನೋಡ್ತಾ ಇರಿ ಫ್ರೆಂಡ್ಸು, ನಿಮಗೂ ಕೂಡ ಗೊತ್ತಾಗುತ್ತೆ ನಮ್ಮ ಅಪ್ಪಾಜಿಯ ಹೆಲ್ತ್ ಬಗ್ಗೆ ಮತ್ತು ನಾವು ಯಾವ ರೀತಿ ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ.
ಎಂತೆಂಥವ್ರಿಗೆ ಸಪೋರ್ಟ್ ಮಾಡ್ತೀರಾ, ನಮ್ಗೆ ಯಾಕೆ ಸಪೋರ್ಟ್ ಮಾಡಲ್ಲ ಫ್ರೆಂಡ್ಸ್? ನೀವೆಲ್ಲ ಪ್ಲೀಸ್, ನಿಮಗೆಲ್ಲ ರಿಕ್ವೆಸ್ಟ್ ಇದೆ ಫ್ರೆಂಡ್ಸ್, ನಮಗೋಸ್ಕರ ಸಪೋರ್ಟ್ ಮಾಡಿರಿ. ಮತ್ತು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ನಾನು ಇನ್ನೂ ಅಪ್ಪಾಜಿ ಬಗ್ಗೆ ನಾನು ತುಂಬಾ ಹೇಳಬೇಕಾಗಿದೆ ಫ್ರೆಂಡ್ಸ್ ನಿಮಗೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ವೀಡಿಯೋಸ್ಗಳು ಹಾಕ್ತಿರ್ತೀನಿ. ಮತ್ತು ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಅಪ್ಪಾಜಿಗೋಸ್ಕರ ದುವಾ ಮಾಡಿರಿ, ಆದಷ್ಟು ಬೇಗ ಆರಾಮಾಗಲಿ ಅಂತ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್.